ನಮಸ್ತೆ ವೀಕ್ಷಕರಿಗೆಲ್ಲರಿಗೂ. ಈ ಈ ಕಲಿಕಾಲದಲ್ಲಿ ಈಗಿರೋ ಪ್ರೆಸೆಂಟ್ ಸಿಚುವೇಶಲ್ಲಿ ಹಲವಾರು ಜನ ಹೆಣ್ಮಕ್ಳ ಸಮಸ್ಯೆಗಳು, ಈ P C O D problems, ಸುಮಾರು ಸ್ಕ್ಯಾನಿಂಗ್ಗಳು, ರಿಪೋರ್ಟ್ಗಳು, ಔಷಧಿಗಳು, ಮೆಡಿಸಿನ್ಸ್ ಎಲ್ಲ ಬಳಸಿದ್ರು ಇನ್ನೂ ಯಾವುದೋ ಒಂದು ಹಾರ್ಮೋನ್ಸ್ ಜಾಸ್ತಿ ಆಗಿದೆ, ಅಥವಾ ನೀರು ಗುಳ್ಳೆಗಳಿದೆ, ನೀರು ಬುಡ್ಡೆ ಇದೆ, ಚಿಕ್ಕ ಚಿಕ್ಕದಾಗಿ ಗರ್ಭಚೀಲದಲ್ಲಿ ಗಡ್ಡೆಗಳಿದೆ, ಡೇಟ್ ಆಗ್ತಾ ಇಲ್ಲ, ವೈಟ್ ಡಿಸ್ಚಾರ್ಜ್ ಇದೆ, ಹಲವಾರು ಸಮಸ್ಯೆಗಳು. ಇವರು ಬೇಜನ್ ಮೆಡಿಸಿನ್ಸ್ ಬಳಸ್ತಿರ್ತೀರ, ಆದರೂ ಕ್ಲಿಯರ್ ಆಗಲ್ಲ. ಇಷ್ಟೊಂದು ಸಮಸ್ಯೆ ಏನಕ್ಕೆ ಬರ್ತಿದೆ ಅಂದರೆ, ಕೆಲವರು ಚಿಕನ್ ತಿಂತಿದ್ದೀರಾ. ಚಿಕನ್ ತಿನ್ನೋದ್ರಿಂದ ಹಾರ್ಮೋನ್ಸ್ ಬೆಳವಣಿಗೆ ಒಂದು ಜಾಸ್ತಿ, ಕೆಲವೊಂದು ಕಡಿಮೆ ಆಗಿ ಈ ಸಮಸ್ಯೆ ಬರುತ್ತೆ. ಇನ್ನು ಕೆಲವರು ನಾನು ಪ್ರೋಗ್ರಾಮ್ಗೆ ಹೋಗ್ಬೇಕು, ಫಂಕ್ಷನ್ಗೆ ಹೋಗ್ಬೇಕು, ಇವತ್ತು ನಮ್ಮ ಮನೇಲಿ ಹಬ್ಬ ಇದೆ, ನಾನು ನನ್ನ ಲವರ್ನ ಮೀಟ್ ಆಗಕ್ಕೆ ಹೋಗಬೇಕು, ನಮ್ಮ ತಾತನ ಮೀಟ್ ಆಗಕ್ಕೆ ಹೋಗಬೇಕು ಅಂತ ಡೇಟು ಆಗದಿರೋ ಟ್ಯಾಬ್ಲೆಟ್ಸ್ ಬಳಸ್ತಾ ಇದ್ದೀರಾ. ಋತು ಅನ್ನೋದು ಪ್ರತಿ ಹೆಂಗಸ್ರಿಗೂ ಹೆಣ್ಮಕ್ಳಿಗೂ ಕಂಪಲ್ಸರಿ ಆ ಸಮಯಕ್ಕೆ ಅದಾಗಬೇಕಿರೋ ಟೈಮ್ಗಾಗಿ ನಿಮ್ಮ ದೇಹದಲ್ಲಿರೋ ಕೆಟ್ಟದು ವೇಸ್ಟೇಜ್ ಏನಿದೆಯೋ ಅದು ಆ ಟೈಮಲ್ಲಿ ಹೊರಗೋಗುತ್ತೆ, ಹೋಗಲೇಬೇಕು. ಅದನ್ನು ನೀವು ಈ ತಿಂಗಳು ಆಗದಿರ ನಿಲ್ಲಿಸಿ ಮಾತ್ರೆ ಬಳಸಿ ಮತ್ತೆ ಮುಂದಿನ ತಿಂಗಳು ಆಗೋದು. ಕೆಲವರು ಇನ್ನು ಯಾವಾಗಲೂ ಹತ್ತು ದಿವಸ ನಂತರ ಡೇಟ್ ಇರುತ್ತೆ, ಇವಾಗಲೇ ಆಗ್ಬಿರ್ಬೇಕು ಅಂತ ಮಾತ್ರೆಗಳು ಬಳಸೋದು. ಇನ್ನು ಕೆಲವ್ರ ಸಮಸ್ಯೆ ಏನಪ್ಪ ಅಂದರೆ ಆಗ್ತಾನೆ ಇಲ್ಲ ಅಂತ ಮಾತ್ರೆ ಬಳಸ್ತಾ ಇದ್ದೀರಾ. ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ನಿಮ್ಗೆ ಋತು ಆಗ್ತಿದೆ ಅಥವಾ ಇಲ್ಲಾಂದರೆ ಇಲ್ಲ ಅಂತೆಲ್ಲ ಮೆಡಿಸಿನ್ಸ್ ಬಳಸ್ತಾ ಇದ್ದೀರಾ. ಇದೆಲ್ಲ ನಿಮ್ಮ ಗರ್ಭಚೀಲ ಅಥವಾ ನಿಮ್ಮ ಗರ್ಭನ ಭಾಳಷ್ಟು ಜೀವನದಲ್ಲಿ ತೊಂದರೆ ಮಾಡುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಪ್ರೇಷನ್ಗಳು ಮಾಡಿಸ್ಬೇಕಾಗುತ್ತೆ ಫ್ಯೂಚರಲ್ಲಿ. ಹಿಂಗೆಲ್ಲ ಮಾಡಿದ್ರೆ ಗರ್ಭ ಚೀಲನೇ ತೆಗೆದಾಕುವಂಥ ಪರಿಸ್ಥಿತಿ ಬರುತ್ತೆ, ಅಥವಾ ಮದುವೆ ಆದಮೇಲೆ ಮಕ್ಕಳು ಆಗದಿರೋ ಸಮಸ್ಯೆಗಳಾಗುತ್ತೆ. ಇದನ್ನೆಲ್ಲ ಯಾವತ್ತೂ ಬಳಸೋಕೆ ಹೋಗ್ಬಾರ್ದು. ಪ್ರಕೃತಿ ನಿಯಮದಲ್ಲಿ ಏನೇನಿದೆಯೋ ಅದು ಖಂಡಿತವಾಗ್ಲೂ ಆಗಲೇಬೇಕು ಆ ಸಮಯಕ್ಕೆ. ಸೊ ಇವನ್ನೆಲ್ಲ ಬಂದ್ ಮಾಡಿಕೊಂಡು ಈ ಸಮಸ್ಯೆಗಳು ಆಲ್ರೆಡಿ ನಮಗೆ ಬಂದಿದೆ, ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಇದು ಮುತುಕದ ಮರ, ಮುತುಕದ ಮರ, ಮೋದಕ ಮರ ಅಂತೀವಿ. ಹಳೆ ಕಾಲದಲ್ಲಿ ಈ ಮರದ ಎಲೆಯಲ್ಲಿ ಊಟ ಮಾಡ್ತಿದ್ವಿ ನಾವು. ಈ ಎಲೆ ತಿನ್ನೋದ್ರಿಂದ ಚರ್ಮ ಸಮಸ್ಯೆಗಳು ಯಾವುದು ಬರಲ್ಲ, ಅಲರ್ಜಿಗಳಾಗಲಿ, ತುರಿಕೆ ಆಗಲಿ, ಈ ಥರ ಸಮಸ್ಯೆಗಳು ಬರಲ್ಲ. ಯಾಕಂದರೆ ಅಲರ್ಜಿನ ವಾಸಿ ಮಾಡುವಂಥ ಗುಣ ಇದರಲ್ಲಿದೆ. ನಿಮಗೆ ಗೊತ್ತಿರಲಿ ಒಂದು ವಿಷಯ, ಮಾಂಸಾಹಾರ ಊಟ ಮಾಡ್ಬೇಕಂದ್ರೆ ಕಂಪಲ್ಸರಿ ಮುತುಕದ ಎಲೆಯಲ್ಲೇ ತಿನ್ನಬೇಕು. ಈಗ ನಾನು ಕೆಲವೊಂದು ವಿಡಿಯೋಸಲ್ಲಿ ನೋಡ್ತಿರ್ತೀನಿ, ಕೆಲವೊಂದು ಕಡೆ ಮೀನಾಗಲಿ ಚಿಕನ್ ಆಗಲಿ ಬಾಳೆ ಎಲೆಯಲ್ಲಿ ಸುತ್ತಬಿಟ್ಟು ಅಥವಾ ಬಿರಿಯಾನಿ ಆಗಲಿ ಬಾಳೆ ಎಲೆಯಲ್ಲಿ ಸುಟ್ಟು ಬೇಯಿಸಿ ತಿಂತಾರೆ. ಬಾಳೆ ಎಲೆಯಲ್ಲಿ ಮಾಂಸಾಹಾರನ ತಿನ್ನಬಾರ್ದು, ಅದು ವಿರುದ್ಧ ಪದಾರ್ಥ.
ಕಂಪಲ್ಸರಿ ಮುತುಕದೆಲೆಯಲ್ಲಿ ಮಾಂಸಾಹಾರ ತಿನ್ಬೋದು. ಇವಾಗ ಮುತುಕದೆಲೆ ಬಳಸೋದೇ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಅವಾಗ ಇದೆಲ್ಲ ತಿನ್ಬೇಕಾದ್ರೆ ವೈಟ್ ಡಿಸ್ಚಾರ್ಜ್ ಅನ್ನೋದು ಇರ್ತಾ ಇರಲ್ಲ, ವೀರ್ಯ ಹೊರಗಡೆ ಹೋಗೋದು ಅಥವಾ ಇವೆಲ್ಲ ಇರ್ತಾ ಇರಲ್ಲ, ಸ್ತಂಭನ ಆಗೋದು, ವೀರ್ಯನ ದೇಹದ ಸ್ತಂಭನ ಮಾಡುತ್ತೆ. ಈಗ ವೈಟ್ ಡಿಸ್ಚಾರ್ಜ್ ಹೋಗ್ತಿದೆ ಅನ್ಕೊಳ್ಳಿ, ಇದನ್ನು ಬಳಸ್ತಾ ಬಂದರೆ ನಿಮ್ಗೆ ಕಡಿಮೆ ಆಗ್ಬಿಡ್ತದೆ, ನಿಂತೋಗುತ್ತೆ ಪೂರ್ತಿಯಾಗಿ. ಯಾವ ರೀತಿ ಬಳಸ್ಕೋಬೇಕು, ಏನು ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡಿ, ಈ ಮುದುಕದ ಮರದ ಈ ಥರ ಒಂದು ಹಳೇದು ಮಿನಿಮಮ್ ಒಂದು ಇಪ್ಪತ್ತು ಮೂವತ್ತು ವರ್ಷ ಆಗಿರೋ ಮುದುಕದ ಮರ ಹಳೇದಾಗಿರ್ಬೇಕು. ಯಾಕಂದರೆ ನಮ್ಮ ಆಯುರ್ವೇದ ಶಾಸ್ತ್ರ ಏನು ಹೇಳುತ್ತೆ ಅಂದರೆ ಮಿನಿಮಮ್ ಐವತ್ತರಿಂದ ನೂರು ವರ್ಷ ಮೇಲಪಟ್ಟ ಗಿಡಗಳಲ್ಲಿ ಚಕ್ಕೆ, ಬೇರು, ಮರ, ಹೂವು ಏನೇ ಬಳಸಿ ಅದು ಅತ್ಯಂತ ಪವರ್ಫುಲ್ಲಾಗಿ ಅದ್ಭುತ ಕೆಲಸ ಮಾಡುತ್ತಂತೆ. ಚಿಕ್ಕದಂದ್ರೆ ಎಳೆದು ಅಷ್ಟೊಂದು ಗುಣಗಳಿರಲ್ಲ ಅಂತಾರೆ. ಈ ಥರ ಆಗಿರೋ ಮುತ್ಕದ ಮರದ ಚಕ್ಕೆ ಈ ಮೇಲ್ಗಡೆ ಒಂದು ಸೈಡ್ ಮಾತ್ರ ಕಡಿದು ತಗೊಂಬರ್ಬೇಕು. ಇದು ಕಡ್ದಾದ್ಮೇಲೆ ಇದಕ್ಕೆ ಬಂಕೆ ಮಣ್ಣಾಗ್ಲಿ ಅಥವಾ ಸಗಣಿ ಆಗಲಿ ಹಚ್ಬೇಕು. ಸುಮ್ಮನೆ ಹಂಗಂಗೆ ಬಿಟ್ಬಿಟ್ರೆ ಆ ಮರ ಹಾಳಾಗೋಗುತ್ತೆ. ನೀವೇನಾದ್ರೂ ಹಚ್ಚಿ ಬಂದ್ರೆ ಅದೆಲ್ಲ ಮತ್ತೆ ಕೂಡ್ಕೊಳ್ಳುತ್ತೆ. ಈ ಥರ ತಂದು ಈ ಚಕ್ಕೆನ ಒಣಗಿಸಿ ಪೌಡ್ರ್ ಮಾಡಿಟ್ಕೋಬೇಕು, ಒಂದು ಐವತ್ತು ಗ್ರಾಮ್ ಪೌಡ್ರು. ಅದೇ ರೀತಿ ನಿಮಗೆ ತಾವರೆ ಕಮಲದ ಬೀಜ ಸಿಗುತ್ತೆ. ನಮಗೆ ಒರಿಜಿನಲ್ ತಾವರೆ ಕಮಲದ ಬೀಜ ಅಷ್ಟೊಂದು ಗೋಳಿ ಗಾತ್ರ ಇರುತ್ತೆ. ಆ ಬೀಜಗಳು ತಗೊಂಬಂದು ಸುಮ್ಮನೆ ಒಂದು ಏಟು ಹಂಗೆ ಹೊಡೆದ್ಬಿಟ್ಟು ಒಂದ್ ಎರಡು ದಿನ ನೆನೆಸ್ಬೇಕು ನೀರಲ್ಲಿ. ನೆಂದ ಮೇಲೆ ಆ ಚಿಪ್ಪೆ ಬಿಡಿಸ್ಬೇಡ, ಅದ್ರ ಮೇಲಿರೋ ಒಟ್ಟು ಬಿಡಿಸ್ಬಿಟ್ಟು ಬೆಟ್ಟದ ನಳ್ಳಿಕಾಯಿ, ಕಾಡು ನಳ್ಳಿಕಾಯಿ, ಬೆಟ್ಟದ ನಳ್ಳಿಕಾಯಿ ಬರುತ್ತಲ್ಲ ದೊಡ್ಡದು, ಆ ನಳ್ಳಿಕಾಯಿ ಮರದಲ್ಲಿ ಹೂವು ಹೂವು ಸ್ಟಾರ್ಟ್ ಆಯ್ತಂದ್ರೆ ಮರ ಪೂರ್ತಿ ಚಿಕ್ಕ ಚಿಕ್ಕ ಹೂವು ಆದ್ರೂ ಮರ ಪೂರ್ತಿ ಹೂವು ಇರುತ್ತೆ. ಹಿಂಗೆ ಹಿಡಿದು ಎಳ್ಕೊಂಡ್ರೆ ಬೇಜಾರಾಗಿ ಬರುತ್ತೆ. ಈ ನಳ್ಳಿಕಾಯಿ ಹೂವು ಒಂದು ಐವತ್ತು ಗ್ರಾಮು, ಈ ಸುಳ್ದಿರೋ ಒಟ್ಟು ಸುಳ್ದಿರೋ ತಾವರೆ ಕಮಲದ ಪಪ್ಪು ಸೇಮ್ ಕಳೆ ಬೀಜ ಇದ್ದಂಗೆ ಇರುತ್ತೆ, ತಿನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ತಾವರೆ ಕಮಲದ ಬೀಜ ಐವತ್ತು ಗ್ರಾಮು, ಈ ಮುದ್ಕದ ಮರ ಆಲ್ರೆಡಿ ಒಡೆದು ಒಣಗಿಸಿ ಪೌಡ್ರ್ ಮಾಡಿರೋದನ್ನು ಐವತ್ತು ಗ್ರಾಮ್ ತಗೊಂಡು ಇದೆಲ್ಲ ಮುಳುಗೋ ಮಟ್ಟಕ್ಕೆ ಇದೆಲ್ಲ ಮಿಕ್ಸ್ ಮಾಡಿ ಒಂದ್ರಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ನೆನೆಕ್ಬೇಕು ಎರಡು ದಿವಸ. ಎರಡನೇ ದಿವಸ ಅದೇ ನೀರಲ್ಲಿ ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ದಿವಸ ಅರೆದು ಬಟಾಣಿ ಬೀಜಕ್ಕನ್ನ ಸ್ವಲ್ಪ ದೊಡ್ಡ ಪ್ರಮಾಣ ಮಾತ್ರೆ ಕಟ್ಕೋಬೇಕು. ಈ ಮಾತ್ರೆ ಕಟ್ಕೊಂಡು ಒಣಗಿಸಿದ್ರೆ ಇದು ಒಣಗಿದ ಮೇಲೆ ಸ್ವಲ್ಪ ಸೈಜು ಚಿಕ್ಕದಾಗುತ್ತೆ, ಆವಾಗ ಬಟಾಣಿ ಬೀಜ ಪ್ರಮಾಣ ಬರುತ್ತೆ. ಇದನ್ನು ದಿನನಿತ್ಯ ಬೆಳಿಗ್ಗೆ ಸಂಜೆ ಒಂದು ಲೋಟ ಹಾಲು ತಗೋಬೇಕು. ನಾಟು ಹಸುನಾಗಲಿ ಅಥವಾ ಡೈರೆಕ್ಟಾಗಿ ಹಸು ಹಾಲು ಅಥವಾ ಎಮ್ಮೆ ಹಾಲು ಒಂದು ಲೋಟ ಹಾಲು ತಗೊಂಡು ಒಂದು ಗೋಲಿ ಹಾಕ್ಕೊಂಡು ನುಂಗ್ಬಿಟ್ಟು ಹಾಲು ಕುಡಿಬೇಕು. ಆ ಹಾಲಲ್ಲೇ ಗೋಲಿ ನುಂಗಬೇಕು, ಹಾಲಲ್ಲೇ ಅನ್ನ ತಿನ್ನಬೇಕು. ಈ ರೀತಿ ಇಪ್ಪತ್ತೊಂದು ದಿವಸ ಮಾಡಿಕೊಂಡ್ರೆ ನಿಮ್ಮ P C O D problem ಆಗಲಿ, ನೀವು ತಿಂಗ್ಳುಗಂಟ್ಲೆ ಡೇಟ್ ಆಗದೇ ಇದ್ದರೂ ಡೇಟ್ ಆಗ್ತೀರಾ, ಕಂಟಿನ್ಯೂ ಆಗ್ತಾಯಿದ್ರೆ ನಾರ್ಮಲಾಗಿ ಬರುತ್ತೆ, ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಇದ್ದರೂ ಹೋಗುತ್ತೆ.
ಕೆಲವ್ರಿಗೆ ಸುಖವ್ಯಾಧಿಗಳು ಅಂತ ಕರಿತೀವಿ, ಗನೇರಿಯಾ, ಯೋನಿ ಭಾಗ ಆಗಲಿ ಹುಣ್ಣಾಗಿ ಅಲ್ಲಿ ಕ್ಯೂ ಬರೋದು, ಬೆಳ್ಳಗೆ ನೋವು ಕೊಡೋದು, ಉರಿ ಕೊಡೋದು, ಅವ್ರಿಗೆ ಕನಿಷ್ಠ ಪಕ್ಷ ರೀಸಸ್ ಮಾಡೋಕೆ ಕೂಡ ಆಗಲ್ಲ, ಅಷ್ಟೊಂದು ಉರಿ, ಅಷ್ಟೊಂದು ತೊಂದರೆ ಇರುತ್ತೆ. ಇದನ್ನು ಕಂಟಿನ್ಯೂ ಆಗಿ ಬಳಸ್ತಾ ಬನ್ನಿ, ಅದು ಕೂಡ ಅದ್ಭುತವಾಗಿ ಕ್ಲಿಯರ್ ಆಗುತ್ತೆ. ಅದೇ ರೀತಿ ಮುತುಕದ ಮರದ ಇನ್ನೊಂದು ಉಪಯೋಗ ಏನಪ್ಪ ಅಂದರೆ, ಈ ಗಂಡು ಮಕ್ಕಳಿಗೆ ಕೆಲವರಿಗೆ ವೀರ್ಯ ಸ್ತಂಭನ ಅನ್ನೋದಿರಲ್ಲ. ಅವ್ರು ಏನಪ್ಪ ಮಾಡಬೇಕು, ಈ ಮುತುಕದ ಮರದ ಚಿಗುರು ಎಲೆಗಳು, ಚಿಕ್ಕ ಚಿಕ್ಕ ಚಿಗುರುಗಳು ಎಲೆ ಇರುತ್ತೆ, ಅದನ್ನು ತಗೊಂಬಂದು ಕರಿ ಬೆಲ್ಲ ಇವೆರಡನ್ನು ಸಮಾನವಾಗಿ ಸೇರಿಸಿ ಮಿನಿಮಮ್ ಒಂದು ಮೂರು ಗಂಟೆ ಚೆನ್ನಾಗಿ ಅರ್ದು ಚಿಕ್ಕ ಚಿಕ್ಕ ಒಂದು ಬಟಾಣಿ ಬೀಜದಷ್ಟು ಮಾತ್ರೆ ಕಟ್ಕೊಂಡು ದಿನನಿತ್ಯ ಬೆಳಿಗ್ಗೆ ಸಂಜೆ ಒಂದೊಂದು ಕುಡಿತಾ ಬಂದರೆ ಖಾಲಿ ಹೊಟ್ಟೆಯಲ್ಲಿ ವೀರ್ಯ ಸ್ತಂಭನ ಆಗುತ್ತೆ. ಗಂಡು ಮಕ್ಕಳು ಕೂಡ ಈ ಗನೇರಿಯಾ, ಈ ಸುಖವ್ಯಾಧಿಗಳು ಅಥವಾ ಈ ಎಚ್ ಐ ವಿ ಕಡೆಯಿಂದ ಬರುವಂಥ ಕೆಲವೊಂದು side effect hundred percent clear ಆಗ್ತಾ ಬರುತ್ತೆ. ಕಂಟಿನ್ಯೂಸ್ ಆಗಿ ಕೆಲವೊಂದು ದಿನಗಳು ಕೆಲವೊಂದು ದಿವಸಗಳು ಬಳಸ್ಕೋಬೇಕು. ಆ ಭಗವಂತ ಋಷಿ ಮುನಿಗಳು ನಮಗೆ ಆಲ್ರೆಡಿ ಈ ಸೃಷ್ಟಿ ಮೊದಲಾದಾಗಿಂದ ಇಲ್ಲಿವರೆಗೂ ಪ್ರತಿಯೊಂದು ವೈದ್ಯ ಈ ಸೃಷ್ಟಿ ಮೇಲೆ ಈ ಭೂಮಿ ಮೇಲೆ ಕೊಟ್ಬಿಟ್ಟವ್ರೆ. ನಾವು ಅದನ್ನೆಲ್ಲ ಬಿಟ್ಬಿಟ್ಟು ಹಾಸ್ಪಿಟ್ಲ್ಗಳು, ಆಪ್ರೇಷನ್ಗಳು, ಔಷಧಿಗಳಂತ ಬಳಸ್ತಾ ಇರೋ ಬರೋ ಆರೋಗ್ಯ ಹಾಳು ಮಾಡ್ಕೊತಾ ಇದೀವಿ. ನಮ್ಮ ಅಕ್ಕಪಕ್ಕ, ನಮ್ಮ ಮನೆ ಹತ್ರನೇ, ನಮ್ಮ ಸುತ್ತಮುತ್ತಲೇ ಎಲ್ಲ ಸಮಸ್ಯೆಗಳಿಗೂ ಪರಿಷ್ಕಾರ ಇದೆ. ಅದನ್ನು ತಿಳ್ಕೊಂಡು ನಿಮಗೆ ನೀವಾಗ ಬಳಸ್ಕೊಳ್ಳಿ. ಅದು ಆಗಿಲ್ಲ ಅಂದಾಗ ಯಾವ ಈ ಥರ ಸಮಸ್ಯೆ ಅಲ್ದಿರ ಇನ್ನೂ ಏನೇ ಸಮಸ್ಯೆ ಇರಲಿ ನಮಗೆ ಕಾಲ್ ಮಾಡಿ ಡೈರೆಕ್ಟಾಗಿ ನನಗೆ ಇಂಥ ಸಮಸ್ಯೆ ಇದೆ ಅಂದರೆ ಅದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ನಾನು ಕಳಿಸ್ಕೊಡ್ತೀನಿ, ಅಥವಾ ನೀವಾದರೂ ಬಂದು ಡೈರೆಕ್ಟಾಗಿ ತಗೊಂಡು ಹೋಗ್ಬೋದು. ನಮಸ್ತೆ.